Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಮಾಂಧಾತನ ಚರಿತ್ರೆ. ಇಕ್ಷ್ವಾಕು ವಂಶದ ಅರಸನಾದ ಯುವನಾಶ್ವನಿಗೆ 100 ಜನ ಹೆಂಡತಿಯರಿದ್ದರೂ ಸಹ ಮಕ್ಕಳಿರುವುದಿಲ್ಲ. ಬಹುಕಾಲ ಮಕ್ಕಳಾಗದಿರಲು ಆತನು ಅನೇಕ ಋಷಿಗಳು ಹಾಗೂ ಋತ್ವಿಜರ ಸಹಾಯದಿಂದ ಇಂದ್ರದೈವತಯಾಗವನ್ನು ಕೈಗೊಳ್ಳುತ್ತಾನೆ. ಒಂದು ರಾತ್ರಿ ಯುವನಾಶ್ವನಿಗೆ ಬಹಳ ಬಾಯಾರಿಕೆಯಾಗಿ ನೀರು ಕುಡಿಯಲು ಯಜ್ಞಶಾಲೆಗೆ ಬರುತ್ತಾನೆ. ಎಲ್ಲ ಋಷಿಗಳು ಗಾಢವಾದ ನಿದ್ರೆಯಲ್ಲಿರುವುದರಿಂದ ಅವರಿಗೆ ತೊಂದರೆ ಕೊಡಬಾರದೆಂದು ಯಾಗಕುಂಡದ ಬಳಿ ಮಡಕೆಯೊಳಗಿದ್ದ ನೀರನ್ನು ಕುಡಿದು ಬಿಡುತ್ತಾನೆ. ಮರುದಿನ ಮಡಕೆಯೊಳಗೆ ನೀರಿಲ್ಲದಿರುವುದನ್ನು ಕಂಡ ಋಷಿಗಳು ಪ್ರಶ್ನಿಸಲಾಗಿ ತಾನು ಅದನ್ನು ಸೇವಿಸಿಬಿಟ್ಟಿರುವುದಾಗಿ ತಿಳಿಸುತ್ತಾನೆ. ಆ ಜಲವು ಮಂತ್ರಜಲವಾಗಿದ್ದು ಅದನ್ನು ಯುವನಾಶ್ವನ ರಾಣಿ ಸೇವಿಸಿ ಗರ್ಭಿಣಿಯಾಗಬೇಕಿತ್ತು. ಆದರೆ ಈಗ ಪ್ರಮಾದ ಜರುಗಿದ ಕಾರಣ ಯುವನಾಶ್ವನೇ ಗರ್ಭಧರಿಸಬೇಕು ಎಂದು ಋಷಿಗಳು ತಿಳಿಸುತ್ತಾರೆ. ಹಾಗೆಯೇ ಆಗಿ ಯುವನಾಶ್ವನ ಹೊಟ್ಟೆಯ ಬಲಭಾಗವನ್ನು ಸೀಳಿಕೊಂಡು ಗಂಡು ಶಿಶುವಿನ ಜನನವಾಗುತ್ತದೆ. ಋಷಿ ಪ್ರಭಾವದಿಂದ ಯುವನಾಶ್ವನಿಗೆ ಯಾವ ನೋವಿನ ಅನುಭವವಾಗುವುದಿಲ್ಲ. ಜನಿಸಿದ ಶಿಶುವು ಹಾಲಿಗಾಗಿ ಅಳಲು ಇಂದ್ರನು ಪ್ರತ್ಯಕ್ಷನಾಗಿ ತನ್ನ ಬೆರಳನ್ನೇ ಮಗುವಿಗೆ ಚೀಪಲು ನೀಡುತ್ತಾನೆ. ಸುರಲೋಕದ ಹಾಲು ಇಂದ್ರನ ಬೆರಳಿನಿಂದ ಹರಿಯುತ್ತದೆ. ನನ್ನಿಂದ ಕುಡಿ ಎಂದು ಇಂದ್ರನು ಹೇಳಿದ ಕಾರಣ ಮಗುವಿಗೆ ಮಾಂಧಾತ ಎಂದು ಹೆಸರಿಸಲಾಯಿತು. ಕೇವಲ 12 ದಿನಗಳಲ್ಲೇ ಮಾಂಧಾತನು 12 ವರ್ಷಗಳ ಬಾಲಕನಷ್ಟು ಬೆಳೆದು ಬಿಡುತ್ತಾನೆ. ಅವನಿಗೆ ಸಕಲ ವೇದಶಾಸ್ತ್ರಗಳ ಅರಿವು ತಂತಾನೇ ದೊರಕುತ್ತದೆ. ಶಿವನ ಧನಸ್ಸು, ಅಕ್ಷಯ ಬತ್ತಳಿಕೆ ಮತ್ತು ಅಭೇದ್ಯ ಕವಚಗಳು ಪ್ರಾಪ್ತವಾಗುತ್ತದೆ. ಇವುಗಳ ಸಹಾಯದಿಂದ ಮಾಂಧಾತನು ಪಾತಾಳ, ಭೂಮಿ ಹಾಗೂ ಇಂದ್ರನನ್ನು ಹೊರತುಪಡಿಸಿ ಅರ್ಧ ಸ್ವರ್ಗಲೋಕಗಳ ಅಧಿಪತ್ಯವನ್ನೇ ಸಾಧಿಸುತ್ತಾನೆ. ಮಾಂಧಾತನು ಬಿಂದುಮತಿ ಎಂಬುವವಳನ್ನು ವಿವಾಹವಾಗಿ ಪುರುಕುತ್ಸ, ಅಂಬರೀಷ ಮತ್ತು ಮುಚುಕುಂದರೆಂಬ 3 ಗಂಡು ಮಕ್ಕಳನ್ನು, 50 ಹೆಣ್ಣು ಮಕ್ಕಳನ್ನು ಪಡೆಯುತ್ತಾನೆ. ರಾವಣನು ತನ್ನ ದಂಡಯಾತ್ರೆಯಲ್ಲಿದ್ದಾಗ ಮಾಂಧಾತನನ್ನು ಯುದ್ಧದಲ್ಲಿ ಸವಾಲು ಹಾಕುತ್ತಾನೆ. ಆ ಯುದ್ಧದಲ್ಲಿ ಮಾಂಧಾತನು ರಾವಣನ ಎಲ್ಲ ಸೈನ್ಯವನ್ನು ಏಕಾಂಗಿಯಾಗಿ ಸೋಲಿಸುತ್ತಾನೆ. ರಾವಣನು ಸಾಮಾನ್ಯ ಆಯುಧಗಳಿಂದ ಮಾಂಧಾತನನ್ನು ಸೋಲಿಸಲು ಸಾಧ್ಯವಾಗದಿದ್ದಾಗ ದೈವಿಕ ಅಸ್ತ್ರಗಳನ್ನು ಬಳಸುತ್ತಾನೆ. ರಾವಣನ ಪ್ರತಿಯೊಂದು ಅಸ್ತ್ರವನ್ನು ಮಾಂಧಾತನು ಯಶಸ್ವಿಯಾಗಿ ಎದುರಿಸುತ್ತಾನೆ. ಕೊನೆಗೆ ರಾವಣನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತಾನೆ. ಬ್ರಹ್ಮಾಸ್ತ್ರವನ್ನು ಎದುರಿಸಲು ಮಾಂಧಾತನು ಶಿವನಿಂದ ಪಡೆದಿದ್ದ ಪಾಶುಪತಾಸ್ತ್ರವನ್ನೇ ಬಳಸುತ್ತಾನೆ. ಇದನ್ನು ನೋಡಿದ ಋಷಿ ಪುಲಸ್ತ್ಯರು ನಡುವೆ ಬಂದು ಇಬ್ಬರಿಗೂ ತಮ್ಮ ತಮ್ಮ ಅಸ್ತ್ರಗಳನ್ನು ತಡೆಯುವಂತೆ ತಿಳಿಸುತ್ತಾರೆ. ಮಾಂಧಾತನನ್ನು ಸೋಲಿಸಲು ರಾವಣನಿಗೆ ಸಾಧ್ಯವಾಗಲಿಲ್ಲ. ಅದು ಮಾಂಧಾತನ ಶಕ್ತಿಯಾಗಿತ್ತು. ಆತನು 100 ರಾಜಸೂಯ ಯಾಗ ಮತ್ತು 100 ಅಶ್ವಮೇಧ ಯಾಗಗಳನ್ನು ಮಾಡಿ ಸ್ವರ್ಗವನ್ನು ತನ್ನ ವಶಕ್ಕೆ ಪಡೆಯುವ ಯೋಚನೆಯಲ್ಲಿರಲು ಇಂದ್ರನು ಅದಕ್ಕೆ ಮೊದಲು ಮಧುಪುರಿಯ ಅರಸನಾದ ಲವಣಾಸುರನನ್ನು ಜಯಿಸಿ ನಂತರ ಸುರಲೋಕದ ಅಧಿಪತ್ಯ ಬಯಸು ಎಂದು ಹೇಳುತ್ತಾನೆ. ಲವಣಾಸುರನ ಬಳಿ ಪರಶಿವನು ನೀಡಿದ ದಿವ್ಯ ತ್ರಿಶೂಲವಿರುವುದರಿಂದ ಅವನು ಅಜೇಯನಾಗಿದ್ದನು. ಮಾಂಧಾತನ ಸೇನೆಯ ಮೇಲೆ ಈ ತ್ರಿಶೂಲವನ್ನು ಲವಣಾಸುರನು ಪ್ರಯೋಗ ಮಾಡಲು ಮಾಂಧಾತನು ಸೇರಿದಂತೆ ಸಮಸ್ತ ಸೈನ್ಯವು ಭಸ್ಮವಾಗುತ್ತದೆ. ಮುಂದೆ ಮಾಂಧಾತನ ವಂಶಸ್ಥನು ಶ್ರೀರಾಮನ ಸಹೋದರನೂ ಆದ ಶತ್ರುಘ್ನನು ಲವಣಾಸುರನ ಬಳಿ ತ್ರಿಶೂಲ ಇಲ್ಲದೇ ಇರುವ ಸಂದರ್ಭವನ್ನು ನೋಡಿಕೊಂಡು ಅವನನ್ನು ಕೊಲ್ಲುತ್ತಾನೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.